ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಹುಟ್ಟಿ ಬೆಳೆದ ಮನೆ ಬಿಟ್ಟು ಹೊಸ ಮನೆಗೆ ಹೋಗುವುದಕ್ಕೂ ಜಲಕಂಟಕಕ್ಕೂ ಏನು ಸಂಬಂಧ? ಹುಟ್ಟಿ ಬೆಳೆದ ಮನೆ ಬಿಟ್ಟು ಹೊಸ ಮನೆಗೆ ಹೋಗುವುದಕ್ಕೂ ಜಲಕಂಟಕಕ್ಕೂ ಏನು ಸಂಬಂಧ ಅಂತ ನೋಡುವ ಮುಂಚೆ ನಾವು ಹುಟ್ಟಿದ ಮನೆಯ ಅರ್ಥ ತಿಳಿದುಕೊಳ್ಳಬೇಕಾಗುತ್ತದೆ. ಹೌದು, ಹುಟ್ಟಿದ ಮನೆ ಅಂದರೆ ನಾವು ಹುಟ್ಟುವ ಮುಂಚೆಯಿಂದ ಹಿಡಿದು ಬೆಳೆದು ದೊಡ್ಡವರು ಆಗಿ ನಮಗೆ ಮಕ್ಕಳು ಆಗುವವರೆಗೂ ಇರ್ತೀವಿ. ಈ ಥರ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರ ಮಾಡಿರ್ತೀವಿ. ಮನೆ ದೇವರು ಕೂಡ ಹುಟ್ಟಿದ ಮನೆಯಲ್ಲೇ ವಾಸವಾಗಿ ಇರ್ತಾರೆ. ಹುಟ್ಟಿದ ಮನೆ ಅಂದರೆ ತಾಯಿ ಅಂತ ಕೂಡ ಕರಿತೀವಿ. ಅಂದರೆ ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಹಾಗೆ ವಂಶ ಪಾರಂಪರ್ಯವಾಗಿ ಕೂಡಿಕೊಂಡು ಇರುತ್ತದೆ ಅಂತ ಅರ್ಥ. ವಿಷಯಕ್ಕೆ ಬಂದರೆ ನಾವು ನಮ್ಮ ಹುಟ್ಟಿದ ಮನೆ ಬಿಟ್ಟು ಬೇರೆ ಮನೆಗೆ ಹೋಗ್ತೀವಿ ಅಥವಾ ಹೊಸ ಮನೆ ಕಟ್ಟಿಕೊಂಡು ಹೋಗ್ತೀವಿ. ಇದರ ಅರ್ಥ ನಾವು ಮಾತ್ರ ಹೋಗಿರ್ತೀವಿ. ನಮಗೆ ಇರುವ ಪಾಸಿಟಿವ್ ಅಂಶಗಳು ಕುಲದೇವರು, ಮನೆಯ ಒಳ್ಳೆಯತನ ಅಲ್ಲ. ಕೆಲವು ಸಲ ಹುಟ್ಟಿದ ಮನೆಯಲ್ಲಿ ಎಲ್ಲರಿಗೂ ಅಳಸಿ ನೋವು ಕೊಟ್ಟು ಹೋಗಿರ್ತೀವಿ. ತಂದೆ ತಾಯಿ ಬೇಜಾರು ಮಾಡಿರ್ತೀವಿ, ಅವರ ಶಾಪ ಬೇಗನೆ ತಟ್ಟುತ್ತದೆ. ಅದು ಹೇಗೆ ಅಂದರೆ ಅದು ಜಲಕಂಟಕದ ರೂಪದ ಮುಖಾಂತರ. ನಾವು ಮನೆ ಮಾಡಿ ಇಟ್ಕೊಂಡು ಇರ್ತೀವಿ, ರಾತ್ರೋರಾತ್ರಿ ಮಳೆ ಬರುತ್ತದೆ, ಮನೆ ಮನೆಗೆ ನೀರು ತುಂಬುತ್ತದೆ. ಅಕಸ್ಮಾತ್ ಆವಾಗ ನಾವು ಹುಟ್ಟಿದ ಮನೆಗೆ ಗೌರವ ಕೊಡೋದು ಬಿಟ್ಟು ಬೈದರೆ ಅಥವಾ ಶನಿ ಚಂದ್ರನನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಮನೆ ಮನೆಯನ್ನೇ ಕೊಚ್ಚಿಕೊಂಡು ಹೋಗುವ ಥರ ಸಂದರ್ಭ ಸೃಷ್ಟಿಸುತ್ತಾನೆ. ಇದರಿಂದ ಅಪಾರ ಹಾನಿ, ನೋವು, ಸಾವು ಬರುತ್ತದೆ. ಯಾರೇ ಆಗಲಿ ತಾಯಿಗೆ ಅವಮಾನ ಮಾಡಬೇಡಿ. ಹುಟ್ಟಿ ಬೆಳೆದ ಮನೆ ಕೂಡ ತಾಯಿಯ ಸಮಾನವೇ. ಅಕಸ್ಮಾತ್ ಅವಮಾನ ಅಗೌರವ ಮಾಡಿದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.